ಡಿಜಿಟಲ್ ಮತ್ತು ಪ್ರಿಂಟ್ ಮೀಡಿಯಾದ ಪತ್ರಕರ್ತ ಮಿತ್ರರಿಗೆ ಸ್ವಾಗತಿಸುತ್ತಾ, ಇವತ್ತು ಏನ್ ನಮ್ಮ ಗೋಕಾಕ್ ತಾಲೂಕಿನಲ್ಲಿ ನಡೆಯುವಂತ ಗುಂಡಾ ರಾಜಕೀಯದ ಒಂದು ಮುಂದುವರೆದ ಭಾಗವಾಗಿ ಏನು ನಿನ್ನೆ ನನ್ನ ಮಾಲೀಕತ್ವದ ಆಸ್ಪತ್ರೆ ಆದಂತಹ ಆರೋಗ್ಯ ಆಧಾರ ಆಸ್ಪತ್ರೆಯಲ್ಲಿ ಆ ಕೆಲವೊಂದು ಜನರು ಹಾಸ್ಪಿಟಲ್ ಅಟ್ಯಾಕ್ ಮಾಡಿದ್ರು. ಇದು ಒಂದೇ ಅಲ್ಲ, ಕಳೆದ ಎರಡು ತಿಂಗಳಲ್ಲಿ ಇದು ನಮ್ಮ ಗೋಕಾಕ ಶಾಸಕರಾದಂತಹ ರಮೇಶ್ ಜಾರಕಿಹೊಳಿ ಅವರ ಬೆಂಬಲಿಗರು ಮಾಡಿದಂತಹ ಇದು ಆ ನಾಲ್ಕನೇ ಅಟ್ಯಾಕ್ ಅನ್ಸುತ್ತೆ ಕಳೆದ ಲೋಕಸಭಾ ಚುನಾವಣೆಯಿಂದ ಇಟ್ಕೊಂಡು. ನಮ್ಮ ಆಸ್ಪತ್ರೆಯಲ್ಲಿ ಮೊನ್ನೆ ಏನು ಒಂದು ಏಳು ತಿಂಗಳಲ್ಲಿ ಜನಿಸಿದಂತಹ ಪ್ರೀಮೇಚರ್ ಬೇಬಿ, ಅದು ಮೂವತ್ತನೇ ತಾರೀಕು ನಮ್ಮ ಆಸ್ಪತ್ರೆಯಲ್ಲಿ ದಾಖಲಾಗಿತ್ತು. ಮತ್ತು ಅದು ಒಂದು ಕೆ ಜಿ ಏಳ್ನೂರು ಗ್ರಾಮದಂತಹ ಚಿಕ್ಕ ಮಗು. ಮತ್ತು ಅದು ಆಲ್ರೆಡಿ ನಾವು ಪಾಲಕರಿಗೆ ಅದ ಹೈ ರಿಸ್ಕ್ ಎಕ್ಸ್ಪ್ಲೇನ್ ಮಾಡಿದ್ವಿ, ಅದನ್ನ ಬದುಕೋದ್ ಬಗ್ಗೆ ನಾವು ಗ್ಯಾರಂಟಿ ಕೊಟ್ಟಿರ್ಲಿಲ್ಲ. ಮತ್ತು ಅದೇ ರೀತಿಯಾಗಿ ಎರಡನೇ ದಿನ ಮಗು ಸೆಪ್ಟಿಸೀಮಿಯಾ ಹೋಯ್ತು, ಮತ್ತು ಅದರ ಪ್ಲೇಟ್ಲೆಟ್ ಕಡಿಮೆ ಆಗಿತ್ತು. ಮತ್ತು ಮೂರನೇ ದಿನ ಪ್ಲೇಟ್ಲೆಟ್ ಅತಿ ಕಡಿಮೆ ಆಗಿದ್ರಿಂದ ನಾವು ಅದಕ್ಕೆ ಪ್ಲೇಟ್ಲೆಟ್ ಮತ್ತು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿದ್ವಿ. ಅದಾದ್ಮೇಲೆ ಮಗು ಉಸಿರಾಟ ತೊಂದರೆ ಕಾಣಿಸ್ಕೊಂಡಿತ್ತು, ಅದನ್ನ ಕೃತಕ ಉಸಿರಾಟ ಘಟಕದ ಮೇಲೆ ಇಟ್ಟಿದ್ವಿ. ಮತ್ತು ಯಾವಾಗ ಮಗು ಇಷ್ಟೊಂದು ಸೀರಿಯಸ್ ಆದ್ಮೇಲೆ ಅದನ್ನ ಬೇರೆ ಆಸ್ಪತ್ರೆಗೆ ಶಿಫ್ಟ್ ಮಾಡುವಂತ ಪರಿಸ್ಥಿತಿನೂ ಇರಲಿಲ್ಲ. ಇಂಥ ಪರಿಸ್ಥಿತಿ ಇದ್ದಾಗ ಅವರು ಪಾಲಕರು ನಾವು ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ ಅಂತ ಎಲ್ಲ ಅರೇಂಜ್ ಮಾಡ್ಕೊಂಡ್ರು. ಇದೆಲ್ಲ ಅರೇಂಜ್ ಮಾಡೋದ್ರೊಳಗ ಮಗು ತೀರ್ಕೊಂಡು ಹೋಯ್ತು. ಇದನ್ನ ನಾವು ಆ ಪಾಲಕರಿಗೂ ಅದು ಕನ್ವಿನ್ಸ್ ಮಾಡಿದ್ವಿ, ಅವರೂ ಕನ್ವಿನ್ಸ್ ಮಾಡ್ಕೊಂಡು ಮಗುವಿನ ದೇಹವನ್ನ ತೆಗೆದುಕೊಂಡು ಹೋಗಿದ್ರು. ಆದ್ರೆ ಇದ್ರ ಬಗ್ಗೆ ಅರಿತುಕೊಂಡು ಏನು ಬೆನ್ಸಿನ ಮಡಿಯ ಅಲ್ಲಿ ಇರುವಂತಹ ನಮ್ಮ ಶಾಸಕರ ಬೆಂಬಲಿಗರು ಯಾರಂದ್ರೆ ಲಕ್ಕಪ್ಪ ಮಾಳ್ಗಿ, ವಿಠಲ್ ಗುಂಡಿ ಮತ್ತು ಬಾಳಪ್ಪ ಅದೃಶಪ್ಪ ಗಿಡ್ನೋರ್, ಇವರು ಮತ್ತು ಇವರೊಂದು ಮೂವತ್ತರಿಂದ ಸುಮಾರು ಮೂವತ್ ಮೂವತ್ತೈದು ಜನ ಸೇರ್ಕೊಂಡು ಆ ಮಗು ಮನೆಗೆ ತಗೊಂಡು ಹೋಗುವ ಅರ್ಧ ದಾರಿಯಲ್ಲಿ ಅದನ್ನು ವಾಪಸ್ ತಗೊಂಡ್ ಬಂದಿದ್ದಾರೆ. ತಗೊಂಡ್ ಬಂದ ಮತ್ತೆ ಅದನ್ನ ಮಗುವಿನ ಬಾಡಿ ತಗೊಂಡ್ ಬಂದು ನಮ್ಮ ಆಸ್ಪತ್ರೆ ಮೇಲೆ ಬಂದು ನನ್ನ ಚೇಂಬರ್ಗೆ ಬಂದು ನಮ್ಮ ಸಿಬ್ಬಂದಿ ಮೇಲೆ ಧಮಕಿ ಕೊಡೋದು, ಮತ್ತೆ ನಮ್ಮ ಆಸ್ಪತ್ರೆ ಏನು ಕೆಲಸ ಇಲ್ಲ ಅದು ಆಲ್ಮೋಸ್ಟ್ ಒಂದ್ ಎರಡು ತಾಸು ಬಂದ್ ಮಾಡಿದ್ರು. ನಮ್ದು I C U ಇರೋದ್ರಿಂದ ಸುಮಾರು ಇಪ್ಪತ್ತು ಬೇಬಿಗಳು ನಮ್ಮ I C ಯುದಲ್ಲಿತ್ತು, ಸುಮಾರು ಹತ್ತು ಚಿಕ್ಕ ಮಕ್ಕಳು ನಮ್ಮ I C ಯುದಲ್ಲಿ ಇದ್ರು. ಅವಾಗ ಇಂಥ ಒಂದು ಕ್ರಿಟಿಕಲ್ ಕೇರದಲ್ಲಿ ಎಲ್ಲ ನಮ್ಮ ಕೆಲಸಗಳನ್ನ ತೊಂದರೆ ಕೊಟ್ಟರು. ಮತ್ತ ನಮಗೂ ಅವಾಜ್ ಶಬ್ದಗಳನ್ನ ಬೈದು ಆಲ್ರೆಡಿ ರೆಕಾರ್ಡ್ ಅದಾವನ್ನೆಲ್ಲ. ಪ್ಲಸ್ ನಮ್ಮ ಸಿಬ್ಬಂದಿ ಮೇಲೂ ಹಲ್ಲೆ ಮಾಡಕ್ ಹೋಗಿದ್ರು. ನಮ್ಮ ಡಾಕ್ಟರ್ ಏನ್ ನಿಯೋನಾಟಾಲಜಿಸ್ಟ್ ಇದಾರಲ್ಲ, ಅವ್ರ ಕಾಲರ್ ಹಿಡಿದು ಅವ್ರ ಮೇಲೆ ಅಟ್ಯಾಕ್ ಮಾಡಕ್ ಹೋಗಿದ್ರು. ಮತ್ತ ಅಲ್ಲಿ ಮಗುವಿನ ಸಾವುಕ್ಕಿಂತ ಇದು ರಾಜಕಾರಣ ಕಂಡು ಬಂತು. ಯಾಕಂದ್ರೆ ಇವ್ರು ಏನದಾರಲ್ಲ, ಇವರು ಪೆನ್ಸಿಲ್ ಬಡಿಯಲ್ಲಿ ಉಸ್ಕಿನ ದಂಧೆ, ಅಕ್ರಮ ಉಸ್ಕಿನ ಮರಳುಗಾರಿಕೆ ಮಾಡ್ತಾರೆ. ಮತ್ತೆ ಅಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಬರುವಂತಹ ಗುಡ್ಡವನ್ನ ಹಡ್ಡುವಂತ ಕೆಲಸ ಮಾಡ್ತಾರೆ ಇವ್ರು. ನಾ ಇವ್ರ ಮೇಲೆ ಆಗಾಗ ಈಗಾಗಲೇ ಅವ್ರನ್ನ ಕಂಪ್ಲೇಂಟ್ ಮಾಡಿದ್ದೀನಿ. ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಉಸ್ಕಿಂದನೂ ರೇಡ್ ಮಾಡಿಸಿ ಸ್ವಲ್ಪ ದಿನ ನಿಲ್ಸಿದೀನಿ. ಮತ್ತೆ ಅದು ಗುಡ್ಡ ಹಡ್ಡಿ ಮಣ್ಣು ಮಾರುವಂತ ಕೆಲಸ ಮಾಡ್ತಿದ್ರು, ಅದನ್ನು ನಾನು ನಿಲ್ಸಿದ್ನಿ. ಏನಿದ ದ್ವೇಷ ಇದು ಮಾಡಿದ ಕಂಪ್ಲೇಂಟ್ ಮಾಡಿದಲ್ಲ, ಆ ದ್ವೇಷಕ್ಕೆ ನನ್ನನ್ನ ಹೆದರಿಸ್ಲಿಕ್ಕೆ ಇದನ್ನ ಅಟ್ಯಾಕ್ ಮಾಡಿದ್ರು. ಮತ್ತೆ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ನಮ್ಮ ಗೋಕಾಕದ ಊರಿನಲ್ಲಿರುವಂತ ಕೆಲವೊಂದು ಏನು ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಜನ ಅದಾರಲ್ಲ, ಅವ್ರನ್ನೂ ಆ ಜಾಗಕ್ಕೆ ಕರ್ಕೊಂಡ್ ಬಂದಿದ್ರು. ಕರ್ಕೊಂಡ್ ಬಂದ ಮತ್ತೆ ಇದೆಲ್ಲ ಇವೆಂಟ್ ಒಂದು ತಾಸಿನೊಳಗೆ ಎಷ್ಟು ಸುಮಾರು ನೂರಿಂದ ಎರಡ್ನೂರು ಜನ ಕೂಡಿದ್ರು. ಇದೆಲ್ಲ ಇವೆಂಟ್ ಮ್ಯಾನೇಜ್ ಮಾಡಿದವರು ಇದ ನಮ್ಮ ಗೋಕಾಕದ ಒಬ್ಬ ಪ್ರಭಾವಿ ಒಬ್ಬ ರಾಜಕೀಯ ನಾಯಕ ಅನ್ಸುತ್ತೆ, ಇದ್ರ ಹಿಂದಿದಾರ. ಮತ್ತೆ ಇದಷ್ಟೇ ಅಲ್ಲ, ಇದು ಇನ್ಸಿಡೆಂಟ್ ಇಡೀ ರಾಜ್ಯದಲ್ಲಿ ಸೋಷಿಯಲ್ ಎಲ್ಲಾ ಟಿವಿ ಮಾಧ್ಯಮದಲ್ಲಿ ಹೋಗುವಂತ ಒಂದು ವ್ಯವಸ್ಥಿತ ರೀತಿಯಲ್ಲಿ ಇದನ್ನ ಇವೆಂಟ್ ಅನ್ನ ಮ್ಯಾನೇಜ್ ಮಾಡಿದ್ರು. ಮತ್ತೆ ನನ್ನ ನನ್ನ ಆಸ್ಪತ್ರೆ ಹೆಸರು ಕೆಡಿಸ್ಕೋಬೇಕು, ಮತ್ತೆ ಇದಕ್ಕೆ ನನಗೆ ಹೆದರಿಕೆ, ಮುಂದೆ ರಾಜಕೀಯಕ್ಕೆ ಮಾಡಬಾರದು ಅಥವಾ ಏನು ಇಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ ಅದಾವಲ್ಲ ಅದರ ವಿರುದ್ಧ ನಾವು ಹೋರಾಟ ಮಾಡಬಾರದು ಅಂತ ನನ್ನ ಹೆದರಿಸಬೇಕು ಅನ್ನುವಂತ ಒಂದು ದುರುದ್ದೇಶದಿಂದ ಈ ಇನ್ಸಿಡೆಂಟ್ ಆಗಿದೆ. ಇದಷ್ಟೇ ಅಲ್ಲ, ನಾವು ಲೋಕಸಭಾ ಎಲೆಕ್ಷನ್ ನಲ್ಲಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದ್ರು. ಸುಮಾರು ನಾಲ್ಕು ಜನರನ್ನ ಕಾರ್ಯಕರ್ತರನ್ನ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಅವ್ರನ್ನ ಪೊಲೀಸ್ ಸ್ಟೇಷನ್ ಹೋಗಿ ಮತ್ತು ಅವ್ರ ಮೇಲೆ ಕಂಪ್ ಅಲ್ಲಿ ದುಡ್ಡು ಹಂಚ್ತಾರಂತೆ ಸುಳ್ಳು ಏನೋ ಒಂದು ಸುಳ್ಳು ಆಪಾದನೆ ಮಾಡಿ ಕಳಿಸಿದ್ರು. ಮತ್ತೆ ಅವಾಗಾದ್ರೂ ನಾವು ಪೊಲೀಸರಿಗೆ ಇವ್ರ ಮೇಲೆ ಯಾರ್ಯಾರು ಅದಾರಲ್ಲ ಅವ್ರ ಮೇಲೆ ಒಂದು ಎಫ್ I R ಮಾಡಿದ್ವಿ. ಅದನ್ನ ಏನೋ ಅವರು ಅದ್ರ ಬಗ್ಗೆ ಪೊಲೀಸರು ಯಾವುದೇ ಕಾ ಏನು ಅವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ. ಅದಷ್ಟೇ ಅಲ್ಲ, ಈ ಒಂದು ತಿಂಗಳ ಒಂದು ಹದಿನೈದು ದಿನ ಹಿಂದೆ ಕನಸೇರಿ ಗ್ರಾಮದಲ್ಲಿ ಇಬ್ಬರು ಮೂರು ಜನ ಕಲುಷಿತ ನೀರು ಕುಡಿದು ತೀರ್ಕೊಂಡಿದಾರ. ಇದ್ರ ಬಗ್ಗೆ ನಾನು ಡಿ ಸಿ ಮತ್ತು ಪಂಚಾಯತ್ ಸಿಇಒ ಮತ್ತು ಆರೋಗ್ಯ ಇಲಾಖೆ ಕಂಪ್ಲೇಂಟ್ ಕೊಟ್ಟಿದ್ನಿ. ಯಾಕಂದ್ರೆ ಅಲ್ಲಿ ಯಾವುದೇ ಕುಡಿಯುವ ನೀರು ವ್ಯವಸ್ಥೆ ಮಾಡಿಲ್ಲ. ಆದ್ರೂ ಅಲ್ಲಿ ಪಿ ಡಿ ಒಗಳು ಏನ್ ಮಾಡಿದಾರ ಅಂದ್ರೆ ಪ್ರತಿ ತಿಂಗಳು ಫಿಲ್ಟರ್ ಬಗ್ಗೆ ಖರ್ಚನ್ನು ಹಾಕಿ ತೆಗೆದಾರೆ. ಅಲ್ಲಿ ಫಿಲ್ಟರ್ ನೀರು ಜನರಿಗೆ ಕೊಡ್ತಾನೆ ಇಲ್ಲ. ಕಳೆದ ಒಂದು ತಿಂಗಳಿಂದ ನೀರು ಸಪ್ಲೈ ಆಗ್ತಾ ಇಲ್ಲ. ಮತ್ತೆ ಇದನ್ನೆಲ್ಲ ನಾನು ಅವರ ಮೇಲಿನ ಅಧಿಕಾರಿ ಗಮನಕ್ಕೆ ತಂದಾಗ ಅಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳು ಏನೊಂದು ಪ್ರೆಸ್ ಮೀಟ್ ಮಾಡಿ ನನ್ನ ಮೇಲೆ ಒಂದು ಡಾಕ್ಟರ್ ಇಲ್ಲಿ ಬಂದ್ರೆ ನಾವು ಕಲ್ಲು ಉಗಿತೀವಿ ಅವನ್ಗೆ, ಈ ರೀತಿ ಒಂದು ಹೇಳಿಕೆ ಮೀಡಿಯಾದಾಗ ಕೊಟ್ಟಿದ್ದಾರೆ. ಅದು ಅದ. ಅದಷ್ಟೇ ಅಲ್ಲ, ಕನಸಗಿರಿ ಗ್ರಾಮಕ್ಕೆ ಹೋದಾಗ ಮೃಣಾಲ್ ಹೆಬ್ಬಾಳ್ಕರ್ ನಮ್ಮ ಎಂ ಪಿ ಕ್ಯಾಂಡಿಡೇಟ್ ಅವರ ಹಾ ಹೋದಾಗ ಎಲೆಕ್ಷನ್ ಬೂತ್ ನಲ್ಲಿ ನಮ್ಮ ಮೇಲೆ ಗೆರಾವ್ ಹಾಕಿದ್ರು ಇದೇ ಜನ. ನಿನ್ನೇನ ನಮ್ಮ ಆಸ್ಪತ್ರೆಗೆ ಏನ್ ಅಟ್ಯಾಕ್ ಮಾಡಕ್ ಬಂದಾರಲ್ಲ ಈ ಲಕ್ಕಪ್ಪ ಮಾಳ್ಗಿ, ಇದೇ ಒಂದು ಗುಂಪು ನಮ್ಮ ಮೇಲೆ ಮೃಣಾಲ್ ಹೆಬ್ಬಾಳ್ಕರ್ ಮೇಲೆ ಒಂದು ಗೆರಾವ್ ಹಾಕಿದ್ರು ಅವ್ರ ಮೇಲೆ. ಮತ್ತೆ ನಾನು ಸಹ ಬೂತ್ ವಿಸಿಟ್ ಮಾಡಿದಾಗ ನನ್ನ ಸುತ್ತುವರಿದು ಗೆರಾವ್ ಹಾಕಿದ್ರು, ನನ್ನ ವಿರುದ್ಧ ಘೋಷಣೆ ಕೂಗುವಂತ ವ್ಯವಸ್ಥೆ ಮಾಡಿದ್ರು. ಅಲ್ಲಿಂದ ಪೊಲೀಸರು ನನ್ನ ಸೆಕ್ಯೂರಿಟಿ ರೀಸನ್ ಸಲುವಾಗಿ ಆ ಜಾಗದಿಂದ ಹೋಗುವಂತ ಮಾಡಿದ್ರು. ಇಂತೆಲ್ಲ ವ್ಯವಸ್ಥೆ ನಡೆದವು. ಮತ್ತ ಇದು ನಾಲ್ಕನೇ ಇನ್ಸಿಡೆಂಟ್ ಏನಂದ್ರೆ ನಮ್ಮ ಆಸ್ಪತ್ರೆ ಮೇಲೆ ಅಟ್ಯಾಕ್ ಮಾಡುವಂಥದ್ದು. ಮತ್ತ ನಾನು ಕಳೆದ ಹಲವಾರು ತಿಂಗಳಿಂದ ಏನು ಗೋಕಾಕದಲ್ಲಿ ನನ್ನ ಆಸ್ಪತ್ರೆ ಮೇಲೆ ಅಟ್ಯಾಕ್ ಮಾಡ್ಬೇಕಂತ ಹೇಳಿ ಒಂದು ಸಂಚ್ ಒಂದು ಏನು ಸಂಚು ನಡೆಸ್ತಾ ಇದೆ ಅಂತ ಹೇಳಿ ನನ್ಗೆ ನ್ಯೂಸ್ ಬಂದಿತ್ತು. ಇದನ್ನ ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಹೇಳಿದ್ದೆ ನಾನು. ಒಂದು ನನ್ನ ವಿರುದ್ಧವಾಗಿ ಒಂದು ಗ್ಯಾಂಗ್ ತಯಾರು ಮಾಡ್ತಾರೆ, ಯಾವಾಗ ನಮ್ಮ ಆಸ್ಪತ್ರೆ ಏನಾದ್ರೂ ಇಂಥ ಗದ್ದಲ ಬಂದಾಗ ಆ ಗ್ಯಾಂಗ್ ಅನ್ನು ಇಮಿಡಿಯೇಟ್ಲಿ ಅಲ್ಲಿ ಮೊಬಿಲೈಸ್ ಮಾಡಿ ಆಸ್ಪತ್ರೆ ಮೇಲೆ ಕಲ್ಲು ಉಗಿಯುವುದು ಆಗಲಿ, ನನ್ನ ಮೇಲೆ ಹಲ್ಲೆ ಆಗುವಂಥದ್ದು ಆಗಲಿ. ಯಾಕಂದ್ರ ಕ್ರೈಮ್ ಮಾಡುವಾಗ ಇದು ಜನರಿಗೆ ಏನ್ ಅನ್ಸುತ್ತಂದ್ರ, ಹೌದಪ್ಪ ಇವ್ರು ಬಂದ ಆ ಏನು ಮಕ್ಕಳ ಏನ ಏನಾದ್ರೂ ಚಿಕ್ಕ ಮಕ್ಕಳಲ್ಲ ಆ ಮಗು ರಿಲೇಟಿವ್ಸ್ ಮಾಡ್ಯಾರ ಅನ್ನೋ ಇದೊಂದು ಪೋಸ್ ಕೊಡುವಂತದ್ದು ಒಂದು ವ್ಯವಸ್ಥೆ ಮಾಡಿ, ಮತ್ತೆ ನೀ ಏನಾದ್ರೂ ನಮ್ಮ ಊರದ ರಾಜಕೀಯ ಏನಾದ್ರು ಮಾಡಿದ್ರೆ ನಾವು ಈ ರೀತಿ ಮಾಡ್ತೀವಿ, ನಿಮ್ಮ ಉದ್ಯೋಗ ನಿಲ್ಲಿಸ್ತೀವಿ. ಯಾಕಂದ್ರೆ ಗೋಕಾಕ ರಾಜಕೀಯ ಅಂದ್ರೆ ಇದೇ ಅದು. ಯಾರು ವಿರೋಧಿಗಳದಾರಲ್ಲ, ರಮೇಶ್ ಜಾರಕಿಹೊಳಿ ಕುಟುಂಬ ಅಂತ ಇವ್ರೇನು ವಿರೋಧಿಗಳದಾರಲ್ಲ, ವಿರೋಧಿಗಳನ್ನ ವ್ಯವಸ್ಥಿತ ತಿಳಿಯೋದಂದ್ರೆ ಅವ್ರ ಉದ್ಯೋಗನ ನಿಲ್ಲಿಸುವಂತದ್ದು, ಅವರ ಸತತ ಅವರ ಮೇಲೆ ಕೆಲಸ ಅಟ್ರಾಸಿಟಿ ಕೇಸ್ಗಳನ್ನ ಹಾಕುವಂಥದ್ದು, ಮತ್ತೆ ಅವರ ಮಾನಸಿಕ ನೆಮ್ಮದಿಯನ್ನ ಹಾಳು ಮಾಡುವಂಥದ್ದು. ಈ ರೀತಿಯಾಗಿ ಇರೋದ್ರಿಂದ ವಿರೋಧ ಪಕ್ಷ ಇಲ್ಲದಂಗದ. ಈ ಕಳೆದ ಒಂದು ವರ್ಷದಿಂದ ಇವರೇನು ಅನೈತಿಕವಾದಂತಹ ಏನು ದಂಧೆಗಳು ಎಲ್ಲ ನಿಲ್ಲಿಸಿದೀನಿ. ಏನು ಅಕ್ರಮ ಮರಳು ಉಸುಗಾರಿಕೆ ಉಸುಗಾರಿಕೆ ಏನು ಭ್ರಷ್ಟಾಚಾರ ಅದ, ಮತ್ತ ಪೊಲೀಸ್ ಸ್ಟೇಷನ್ ದಿಂದ ಹಿಡ್ಕೊಂಡು ಎಫ್ I R ಮಾಡದೆ ಎಲ್ಲರನ್ನ ಹೆದರ್ಸುವಂತದ್ದು, ನಮ್ಮ ಕಾ ಅಪೋಸಿಟ್ ಯಾರು ಪ್ರಚಾರ ಮಾಡ್ತಾರಲ್ಲ ಅವ್ರ ಮೇಲೆ ಕೇಸ್ ಹಾಕೋದು, ಮತ್ತೆ ಅಟ್ರಾಸಿಟಿ ಕೇಸ್ ಹಾಕೋದು ಮೇನ್. ಜಗಳದಲ್ಲಿ ಒಬ್ಬ ಯಾರ ದಲಿತ ನಾಯ ಒಬ್ಬ ಜನರನ್ನ ಅಲ್ಲಿ ಒಳಗೆ ಸೇರಿಸಿ ಅವರಿಂದ ನಮ್ಮ ಬೈದಾರ ಅಂತ ಹೇಳಿ ಆಲ್ರೆಡಿ ಈಗ ಅಂಕಲಿಗೆ ನಡೆದದ, ಅಂಕಲಿ ನಮ್ಮನ್ನ ಬಡದಾರ ಮತ್ ನಮ್ಮೆಲ್ಲ ಅಟ್ರಾಸಿಟಿ ಕೇಸ್ ಹಾಕಿದಾರ, ಅಲ್ಲಿ ಏನು ಎವಿಡೆನ್ಸ್ ಇಲ್ಲ. ಆದ್ರೂ ಎಸ್ ಪಿ ಅವರು ಅದನ್ನ ಕೇಸನ್ನ ತಗೊಳ್ಳುವಂತ ಪರಿಸ್ಥಿತಿ ಬಂತು. ಈ ರೀತಿ ರಾಜಕೀಯ ವಿರೋಧಿಗಳನ್ನ ಮೆಟ್ಟಿ ಹಾಕ್ಲಿಕ್ಕೆ ಮತ್ತು ಅವ್ರನ್ನ ಹೆದರ್ಸ್ಲಿಕ್ಕೆ ಇಂತಹ ಇನ್ಸಿಡೆಂಟ್ ಮಾಡ್ಕೊ ಯೂಸ್ ಮಾಡ್ಕೊಳ್ಳುವಂಥದ್ದು. ಮತ್ತ ಇದ್ರೊಳಗ ಗೋಕಾಕದಲ್ಲಿ ಲಾ ಅಂಡ್ ಆರ್ಡರ್ ಫೇಲ್ ಆಗಿದೆ. ಮತ್ತೆ ಎಲ್ಲ ಆಡಳಿತ ವರ್ಗ, ತಹಸೀಲ್ದಾರ್ ಆಫೀಸ್ ಆಗಲಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಅವರ ಅಣತಿಯಂತೆ ಕೆಲಸ ಮಾಡ್ತಾ ಇದೆ. ಮತ್ತು ಇಲ್ಲ ವಿರೋಧ ಪಕ್ಷಗಳು ಅಥವಾ ಏನು ಭ್ರಷ್ಟಾಚಾರ ಹೋರಾಟ ಮಾಡೋರಿಗೆ ಒಂದು ಬದುಕಲಾರದಂತಹ ಪರಿಸ್ಥಿತಿಯನ್ನ ಇವತ್ತು ತಂದಿಟ್ಟಿದ್ದಾರೆ. ಇದಕ್ಕ ನಾ ಈಗ ಈಗಾಗಲೇ ಏನ್ ಅಟ್ಯಾಕ್ ಮಾಡಿದಾರಲ್ಲ ಅವರ ವಿರುದ್ಧ ಒಂದು ಎಫ್ I R ಮಾಡಿದೀನಿ, ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತ ಹೇಳಿ. ಈಗಾಗಲೇ ಅಂಕಲ್ಗೆ ನಡೆದಂತ ಇನ್ಸಿಡೆಂಟ್ ಅಲ್ಲಿ ಯಾರ ಮೇಲೂ ಕ್ರಮ ಕೈಗೊಂಡಿಲ್ಲ. ಮತ್ತ ಬೆನ್ಸಿನ್ ಬಾಡಿಯಲ್ಲಿ ಏನ್ ನಡೀತು ಅದನ್ನ ಎಸ್ ಪಿ ನಾವು ರಿಪೋರ್ಟ್ ಮಾಡಿದ್ವಿ. ಅದು ನಮ್ಮ ಎಂ ಪಿ ಕ್ಯಾಂಡಿಡೇಟ್ಗೆ ಗೆರವ್ ಹಾಕಿದ್ದಾರೆ ಎಲೆಕ್ಷನ್ ಟೈಮ್ನಲ್ಲಿ, ಅದನ್ನು ಯಾವುದೇ ಆಕ್ಷನ್ ತಗೊಂಡಿಲ್ಲ. ಮತ್ತ ಕನಸಗೇರಿ ಒಳಗ ಏನ ಮೂರು ಜನ ಸಾವಾಗಿತ್ತಲ್ಲ, ಅದನ್ನ ವ್ಯವಸ್ಥಿತವಾಗಿ ಎಲ್ಲ ಅಧಿಕಾರಿಗಳು ಕೂಡ್ಕೊಂಡು ಅದನ್ನ ಮುಚ್ಚಿ ಹಾಕಿದಾರೆ. ಇದು ಕಲುಷಿತ ನೀರಿಂದ ಅಲ್ಲ ಅಂತ ಹೇಳಿ ಒಂದು ಮುಚ್ಚಿ ಹಾಕಿ ಇದು ಮಾಡಿದಾರೆ. ಮತ್ತ ಅದನ್ನ ರಿವೆಂಜ್ ತಗೊಳ್ಳಿಕ್ಕೆ ಏನು ಮುಂದುವರೆದ ಭಾಗವಾಗಿ ನನ್ನ ಆಸ್ಪತ್ರೆ ಮೇಲೆ ನಿನ್ನೆ ಅಟ್ಯಾಕ್ ನಡೆದ. ಮತ್ತು ಇದರ ಬಗ್ಗೆ ನಾನು ಸವಿವರವಾಗಿ ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಖಾತೆ ಮಂತ್ರಿಗಳಿಗೆ ಮತ್ತು ನಮ್ಮ ಪಕ್ಷದ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಅವರಿಗೆ ವಿವರವಾದಂತ ಒಂದು ಪತ್ರವನ್ನ ಬರೆದೀನಿ. ಇದರ ಬಗ್ಗೆ ಅವ್ರು ಏನ ಆಕ್ಷನ್ ತಗೋತಾರ ಮತ್ತು ನಮ್ಮ ಗೋಕಾಕ್ ಮತ್ತು ಅರಬಾವಿ ಕ್ಷೇತ್ರದ ಜನರಿಗೆ ಏನೊಂದು ಸೆಕ್ಯೂರಿಟಿ ಕೊಡ್ತಾರ ಅಂತ ಹೇಳಿ ಅವರಿಂದ ನಾನು ಉತ್ತರವನ್ನ ಬಯಸ್ತಾ ಇದ್ದೀನಿ.
ನೀವು ರಾಜಕೀಯ ವ್ಯಕ್ತಿ ಅದಾರ ಅಂತ ಹೇಳಿದ್ರಿ, ಯಾರು ಇದ್ರ ಹಿಂದೆ ಒಂದು ಷಡ್ಯಂತ್ರ ಇದೆ ಅಂತ ಯಾರು?
ಅಲ್ಲ, ಇವತ್ತು ನೋಡ್ರಿ ಎಲ್ಲ ಪತ್ರಕರ್ತರ ಮಿತ್ರರು ನಿಮ್ಗೆ ಗೊತ್ತದ. ಯಾಕಂದ್ರೆ ಅದು ಯಾವ ಪತ್ರಕರ್ತರು ನಿನ್ನೆ ಅದು ಪ್ರಸಾರ ಮಾಡ ಮಾಡ್ತಾ ಇರ್ಲಿಲ್ಲ. ಆದ್ರೂ ರಾತ್ರಿ ಎಲ್ಲರ ಮೇಲೆ ಪ್ರೆಷರ್ ಹಾಕಿ ಅದನ್ನ ಇಡೀ ರಾಜ್ಯದ ಎಲ್ಲ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಬರುವಂಗ್ ಮಾಡಿದ್ರು. ಇದೊಂದು ಸಣ್ಣ ಇನ್ಸಿಡೆನ್ಸ್ ಇದ್ದಿದ್ದನ್ನ ಮೇನ್ ಸ್ಟ್ರೀಮ್ ಮಾಡೋದು ಎಲ್ಲ ಪತ್ರಕರ್ತರ ಮಿತ್ರರು ಗೊತ್ತದ ಯಾರು ಮಾಡಿದಾರ ಅಂತ ಹೇಳಿ. ಯಾರು ಮಾಡೋದು ಹೆಸರು ಮಾಡೋದಿಲ್ಲ. ಮತ್ತ ಅವರ ರಾಜಕಾರಣಿ ಅಂತ ರಾಜಕಾರಣಿ ನಮ್ಮ ಏನ್ ಇನ್ಸಿಡೆಂಟ್ ಅಲ್ಲ ಆ ಜಾಗದಲ್ಲಿ ಒಂದ್ ಎರಡ್ ಸಲ ಬಂದು ಹೋಗಿದಾರ. ನಮ್ಮ ಸ್ಟಾಫ್ ನೋಡಿದಾರ ಅವ್ರ ಮುಖ ಈ ರೀತಿ ಅದ.
ಸೊ ಮುಂದೆ ಯಾವ ರೀತಿ ನೀವು ಇದನ್ನ ಇದು ಮಾಡೋದು ದವಾಖಾನೆ?
ಅಲ್ಲ, ಇದನ್ನ ನಾನು ಮಿನಿಸ್ಟರ್ಗೂ ಹೇಳ್ತೀನಿ, ನಮ್ಮ ಹೋಮ್ ಮಿನಿಸ್ಟರ್ಗೂ ಇದು ವಿಚಾರ ಮಾಡ್ತೀನಿ. ಇಲ್ಲೇನ ಅಧಿಕಾರ ವರ್ಗದ ಈ ರಾಜಕಾರಣ ನಡೆಸ್ತಾ ಇರೋದು ಅಧಿಕಾರ ವರ್ಗದ ಮುಖಾಂತರ. ಈ ಅಧಿಕಾರ ವರ್ಗ ಲಾಸ್ಟ್ ಲಾಸ್ಟ್ ಏನು ಟ್ರಾನ್ಸ್ಫರ್ ಇಶ್ಯೂ ಇದ್ದಾಗ ಟ್ರಾನ್ಸ್ಫರ್ ಮಾಡ್ಲಿ ಅಂತ ಹೇಳಿದೀನಿ. ಆದ್ರೂ ಅವ್ರನ್ನ ಎಷ್ಟೋ ಜನ ಟ್ರಾನ್ಸ್ಫರ್ ಆದವ್ರನ್ನು ಹೋಲ್ಡ್ ಮಾಡಿದ್ರು. ಈ ಸಲ ಇವ್ರನ್ನೆಲ್ಲ ಏನಾದಾರಲ್ಲ ಅಧಿಕಾರಿಗಳು ಬಹಳ ಜನದಿಂದ ಇವರೆಲ್ಲ ಟ್ರಾನ್ಸ್ಫರ್ ಆಗ್ಬೇಕು ಮತ್ತ ಜನರಿಗೆ ನ್ಯಾಯ ಸಿಗ್ಬೇಕು. ಅಧಿಕಾರಿಗಳಿಂದ ಅವರು ಲಾ ಅಂಡ್ ಆರ್ಡರ್ ಕಂಟ್ರೋಲ್ ಬರಬೇಕು. ಯಾರು ಈಗ ಏನು ಗುಂಡಾವರ್ತನೆ ಮಾಡತ್ತಾರ ಅವ್ರಿಗೆ ಪ್ರೊಟೆಕ್ಷನ್ ಸಿಗ್ತದ. ಅದ್ರ ಅದ್ರ ಬದಲಾಗಿ ಜನರಿಗೆ ಪ್ರೊಟೆಕ್ಷನ್ ಸಿಕ್ಕು, ಗುಂಡಾವರ್ತಿಗಳು ಇವರಿಗೆ ಶಿಕ್ಷೆ ಆಗ್ಬೇಕು. ಮತ್ತೆ ಎಲ್ಲರಿಗೂ ಮೇನ್ ಕೆಲಸ ಆಫೀಸ್ನಲ್ಲಿ ಕೆಲಸ ಆಗ್ಬೇಕು. ಏನ ನಮ್ಮ ಎಮ್ ಎಲ್ ಎ ಅವ್ರಿಗೆ ಹೇಳಿದ್ರೆ ಏನ ಆಫೀಸಿಂದ ಎಲ್ಲ ಈ ವರ್ಕ್ ಮರ್ಡರ್ ಆಗ್ತದಲ್ಲ, ಅದು ಹೋಗಿ ಡಿಪಾರ್ಟ್ಮೆಂಟ್ ವೈಸ್ ಕೆಲಸ ಆಗ್ಬೇಕು. ತಹಸೀಲ್ದಾರ್ ಆಫೀಸ್ ಆಫೀಸ್ ಹೋಗ್ಬೇಕು, ತಹಸೀಲ್ದಾರ್ ಕೆಲಸ ತಹಸೀಲ್ದಾರ್ ಆಫೀಸ್ನಾಗ ಏನಾದ್ರು ಕೆಲಸ ಆಗ್ಬೇಕಂತಂದ್ರೆ ಎಮ್ ಎಲ್ ಆಫೀಸ್ ಯಾಕೆ ಹೋಗ್ಬೇಕು? ಅವಶ್ಯಕತೆನೇ ಇಲ್ಲ. ಎಮ್ ಎಲ್ ಎ ಕೆಲಸ ಅಲ್ಲ, ನಮ್ ಎಮ್ ಎಲ್ ಎ ಪೂರಾ ಕಂಟ್ರೋಲ್ ಎಲ್ಲ ಪ್ರತಿ ಸಲನೂ ಕಂಟ್ರೋಲ್ ಮಾಡೋದು, ಅವ್ರು ಹೇಳಿದ್ರನ್ನ ಕೆಲಸ ಆಗುವಂತದ್ದು, ಅವ್ರು ಹೇಳಿದ್ರೆ ನೀವು ಸರ್ಟಿಫಿಕೇಟ್ ಸಿಗುವಂತದ್ದು ಒಂದು ವ್ಯವಸ್ಥೆ ಇದಲ್ಲ, ಇದು ನಿಲ್ಬೇಕು. ಮತ್ತೆ ಎನ್ ಎ ಏನ್ ನಮ್ಮ ಗೋಕಾಕ್ನಲ್ಲಿ ಮೇನ್ ಮಾಫಿಯಾ ಇರೋದು ಎನ್ ಎ ಮಾಡುವಂತದ್ದು ಮಾಫಿಯಾ, ಬೇರೆ ಯಾರಿಗೂ ಎನ್ ಎ ಮಾಡಕ್ಕಾಗಿಲ್ಲ. ಇದ್ರ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಕೊಟ್ರೆ ಎನ್ ಎ ಮಾಡುವಂತ ಒಂದು ವ್ಯವಸ್ಥೆ ಇದೆ. ಈಗಾಗಲೇ ಟೌನ್ ಪ್ಲಾನಿಂಗ್ ನಮ್ಮ ಕಾಂಗ್ರೆಸ್ ಪಕ್ಷದ ದಳವಾಯಿ ಅವರ ಕೈಯಲ್ಲಿದೆ. ಮತ್ತೆ ಈ ನಿಮ್ಮ ಪತ್ರಿಕೆ ಮುಖಾಂತರ ಎಲ್ಲ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ ಬಯಸ್ತೀನಿ, ಯಾರಾದ್ರೂ ಎನ್ ಎ ಮಾಡಿ ತಾವೇ ಪ್ಲಾಟ್ ಮಾಡ್ತಿದ್ರೆ ನಾನು ಬರ್ರಿ, ನಾನು ನಿಮ್ಗೆ ಎನ್ ಎ ಮಾಡೋಕೆ ವ್ಯವಸ್ಥೆ ಮಾಡ್ತೇನೆ. ನಿಮ್ಗೆಲ್ಲ ಲೀಗಲ್ ಡಾಕ್ಯುಮೆಂಟ್ ಇದ್ರೆ ಲೇಔಟ್ ಮಾಡುವಂತದ್ದು ವ್ಯವಸ್ಥೆ ಮಾಡ್ತಿದ್ದೇನೆ. ಮತ್ತೆ ಎಲ್ಲಾದ್ರೂ ಇಲ್ಲಿಗಲ್ ಲೇಔಟ್ ಆಲ್ರೆಡಿ ಎಲ್ಲಿ ಅದಂದ್ರೆ ಈಗ ಟಕ್ಕಿ ಒಳಗೆ ಇಲ್ಲಿಗಲ್ ಲೇಔಟ್ ಮಾಡತ್ತಾರ, ಏನೇ ಇಲ್ಲ ಬಡವ್ರನ್ನ ಅವ್ರಿಗೆ ಬಾಂಡ್ ಪೇಪರ್ ಮಾಡಿ ಬರೋದು, ಅವ್ರ ದುಡ್ಡು ದುಡ್ಡು ಇಸ್ಕೊಂಡು ಅವ್ರು ಬರೋದು ಕೂಡ ಹಾಕ್ತಾರೆ. ಅದ ಎಣ್ಣೆ ಆಗುವಂತ ಜಾಗನೇ ಅಲ್ಲ ಅದು. ಆಲ್ರೆಡಿ ಮಾಡತ್ತಾರ. ಇದ್ರ ಬಗ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಮತ್ತೆ ಪಂಚಾಯತಿ ಸಿ ಒಗೂ ಬರ್ದಿದ್ದೀನಿ, ಇಲ್ಲಿ ಲೋಕಲ್ ಸರ್ಕಲ್ಗೂ ಬರ್ದಿದ್ದೀನಿ. ಅದನ್ನ ನಿಲ್ಲಿಸ್ಬೇಕು, ಮತ್ತೆ ಅದನ್ನ ಮಾರಾಟ ಮಾಡೋದು ನಿಲ್ಬೇಕು. ಮತ್ತೆ ಯಾರು ಮಾಡತ್ತಲ್ಲ ಅವ್ರಿಗೆ ಶಿಕ್ಷಣ ಆಗ್ಬೇಕು. ಎಲ್ಲ ವ್ಯವಸ್ಥೆ ಆಗ ಇದೆಲ್ಲ ನಾವು ಹೇಳಿದ್ದು ಅಥವಾ ನಮ್ಮ ಕಂಪ್ಲೇಂಟ್ ಇದ ಮುಂದೆ ಹೋಗ್ತೀನಂದ್ರೆ ಇಲ್ಲಿ ಇದ್ದ ಎಲ್ಲ ಅಧಿಕಾರಿಗಳು ಟ್ರಾನ್ಸ್ಫರ್ ಆಗ್ಬೇಕು.
ಸರ್, ಈಗ ರೂಲಿಂಗ್ ಗೌರ್ಮೆಂಟ್ ನಿಮ್ದೇ ಇದೆ, ಆದ್ರೂ ಸಚಿವರು ಶಾಸಕರು ನಿಮ್ಮ ಮಾತು ಕೇಳೋರ ಹಂಗ ಒಂದ್ಸಲ ಇದೆಲ್ಲ ನೋಡಿದ್ರೆ
ಹೌದು, ಯಾರು ಕೇಳ್ತಾ ಇಲ್ಲ. ಹೌದು, ಯಾರು ಕೇಳ್ತಾ ಇಲ್ಲ. ಇದು ಓಪನ್ ಆಗಿ ಹೇಳ್ತೀನಿ, ನಮ್ಮ ಮಾತು ಯಾರು ಕೇಳ್ತಾ ಇಲ್ಲ. ಮತ್ತು ಗೋಕಾಕ್ ಅರಬಾವಿ ಕ್ಷೇತ್ರದ ವಿಚಾರಕ್ಕೆ ಯಾರು ಬರೋಲಿಕ್ಕೆ ಹೆದರ್ ಹೆದರ್ತಾರ, ನಮ್ಗೆ ಯಾಕೆ ಉಸಾಬರಿ ಅನ್ನುವಂಥ ವ್ಯವಸ್ಥೆ ಎಲ್ಲರ ಮೆಂಟಾಲಿಟಿ ಅದ.
ಜಿಲ್ಲಾ ಉಸ್ತುವಾರಿ ಸಚಿವರು ಅದಕ್ಕೆ ನಿಮ್ಮ ಗಮನಕ್ಕೆ ತಂದಿಲ್ಲ? ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇದೇನು ಹೇಳಿಲ್ಲ ನೀವು?
ಜಿಲ್ಲಾ ಉಸ್ತುವಾರಿ ನಮ್ಮ ಅವರಿಂದ ನಾವು ಸಹಕಾರ ಅಷ್ಟು ಸಿಗ್ತಾ ಇಲ್ಲ. ಅವರಿಂದ ನಾವೆಲ್ಲ ಹೇಳಿದ್ರು ಅವರಿಂದ ಸಹಕಾರ ಸಿಗ್ತಾ ಇಲ್ಲ. ಇದು ಅವ್ರಿಗೂ ನಾನು ಓಪನ್ ಇಲ್ಲ, ಜಿಲ್ಲಾ ಅಧಿಕಾರಿ ಜಿಲ್ಲಾ ಉಸ್ತುವಾರಿಯಿಂದ ಸಹ ಅವರಿಂದ ಸಹಕಾರ ಸಿಗ್ತಾ ಇಲ್ಲ.
ಪ್ರತಿ ಹೆಬ್ಬಾಳ ತಾಲೂಕಿನೂ ಸರ್ಕಾರ ಸಿಗ್ತಾರೆ.
ಮತ್ತು ನಮ್ಮ ನಮ್ಮ ಪಕ್ಷದ ಮಿನಿಸ್ಟರ್ಗಳನ್ನು ನಾವು ಗೋಕಾಕದ ಏನಾದ್ರು ತೊಂದರೆ ತಗೋ ಏನಾದ್ರು ಪ್ರಾಬ್ಲಮ್ ತಗೊಂಡು ಹೋದಾಗ, ಏ ಇಲ್ಲ ಡಾಕ್ಟರ್ ನಮ್ದು ಗೋಕಾಕ್ ಉಸಾಬರಿ ನಮ್ಗೆ ಯಾಕೆ ಬೇಕು ಅನ್ನುವಂತ ಒಂದು ಭಯ ವಾತಾವರಣ, ನಾವಿಲ್ಲಿ ರಾಜಕೀಯ ಮಾಡೋದಿಲ್ಲಪ್ಪ ಹೇಳಿ ಒಂದು ವ್ಯವಸ್ಥೆ. ಏನಾದ್ರು ನಾವು ಕೈ ಹಾಕಿದ್ವಿ ಅಂದ್ರೆ ನಮ್ಮ ಮಿನಿಸ್ಟರ್ಗೆ ಕುತ್ತು ಬರ್ತದ ಅನ್ನುವಂಥ ಭಯ ಎಲ್ಲ ಮಿನಿಸ್ಟ್ರಲ್ಲಿ ಇದೆ. ನಾನು ಸ್ವತಃ ನೋಡಿದೀನಿ, ಎಲ್ಲ ಮಾತಾಡಿದೀನಿ, ಎಲ್ಲ ಮಿನಿಸ್ಟ್ರು ಈ ಮಿನಿಸ್ಟರ್ಗಳೇ ಮಾತಾಡಿಲ್ಲ ಅಂತಿಲ್ಲ, ಎಲ್ಲ ಮಿನಿಸ್ಟರ್ ಮಾತಾಡಿದ್ರು.
ಸರ್ಕಾರಕ್ಕೆ ಅಂಜೆ ಜಾರಕಿಹೊಳಿ ಅಂದ್ರೆ ಸರ್ಕಾರವನ್ನು ಅಂಜಾತೈತೆ ಅಂದಂಗ.
ಹೌದು, ಯಾಕಂದ್ರೆ ಇವ್ರ ಕೆಲಸ ಮಾತು ಎತ್ತಿದ್ರೆ ಕೆಲ ಸರ್ಕಾರ ಕೆಡ್ತೀವಿ, ಸರ್ಕಾರ ತರ್ತೀವಿ ಅನ್ನೋ ಅಂತ ಮಾತಾಡ್ತಾರ. ಇದರಿಂದ ಎಲ್ಲರಿಗೂ ಸಹಜವಾದ ಒಂದು ಭಯ ಅದ.
ಆಗಿದೆ.